ಇದೆ ಅಂತಂದ್ರೆ ಶಾಲಾ ಮೈದಾನ ವಿಶಾಲವಾಗಿದೆ.
ಚೆನ್ನಾಗಿ ರೂಮ್ಸ್ಗಳಿಲ್ಲ, ಸ್ವಲ್ಪ ಇದಿಲ್ಲ.
ಹಾ, ಐವತ್ತು ವರ್ಷ ಶಾಲೆ ಇದು, ಮತ್ತೆ ಐವತ್ತು ವರ್ಷ ಶಾಲೆ ಎಲ್ಲರ ನೆನಪುಗಳು ಇಲ್ಲಿರ್ತವೆ. ಮತ್ತೆ ಈ ಶಾಲೆಯಲ್ಲಿ ನಮ್ಮ ಮಕ್ಕಳು ನಮ್ಮ ಮೊಮ್ಮಕ್ಕಳು ಓದ್ಬೇಕಂದ್ರೆ ಎಲ್ಲರ ಕನ್ಸಾಗಿರುತ್ತೆ. ಹಾಗಂತಂದ್ಬಿಟ್ಟು ಎಲ್ಲರೂ ಶ್ರೀಮಂತ ವರ್ಗದವ್ರು ಇದಾರ ಅಂತಲ್ಲ, ಹಾಗಂತ ನಾನು ಶ್ರೀಮಂತ ವರ್ಗದವ್ರು ನಾನು ದೂಷಿಸ್ತಾ ಇಲ್ಲ. ನಮ್ಮಂತ ಬಡ ಮಕ್ಳು ಕಲಿಯುವಂತ ಒಂದ್ ಶಾಲೆ ಇದು ಹಾಳಾಗ್ಬಿಟ್ರೆ ನಾಳೆ ನಾವೆಲ್ಲಿ ಕಲಿಬೇಕು? ನಮ್ಗೆ ಶಿಕ್ಷಣ ಯಾವ ತರ ಪಡಿಬೇಕು? ನಾವು ಅಭಿವೃದ್ಧಿ ಹೊಂದೋದು ಯಾವಾಗ ಅಂತ ಇದು ನನ್ನೊಬ್ಬಳ ಪ್ರಶ್ನೆ ಅಲ್ಲ. ನಮ್ಮ ಭಾರತ ಹಳ್ಳಿಗಳ ದೇಶ, ಎಲ್ಲ ಹಳ್ಳಿಗಳಲ್ಲೇ ವಾಸ ವಾಸಿಸೋರೇ ಜಾಸ್ತಿ ಜನ. ಡೆವಲಪ್ ಆಗೋದು ಯಾವಾಗ? ಹಳ್ಳಿಗಳಲ್ಲಿ ಶಿಕ್ಷಣನೇ ಇಲ್ಲ, ಎಷ್ಟೋ ಶಾಲೆಗಳಿಗೆ ಕಲಿತಾನೆ ಇಲ್ಲ. ಮೊನ್ನೆ ಒಂದ್ ಏನೋ ಒಂದ್ ಚಿಕ್ಕ ಪುಟ್ಟ ಮಾತಾಡಿದ್ದಕ್ಕೆ ನನ್ನನ್ನು ಬಂದ್ಬಿಟ್ಟು ಅಷ್ಟು ಜನ ನೀವು ಕೇಳಂತ ಪ್ರಯತ್ನ ಮಾಡಿದ್ರಿ. ಒಬ್ರಾದ್ರೂ ಒಬ್ರಾದ್ರೂ ನಿಮ್ಗೆ ಅಷ್ಟೊಂದು ಧೈರ್ಯ ಇದೆ ಅಲ್ವಾ, ಅಷ್ಟೊಂದು ನಿಮ್ಗೆ ಮಾಹಿತಿ ಇದೆ ಅಲ್ವಾ, ಹೋಗ್ಬಿಟ್ಟು ಕ್ವಶನ್ ಮಾಡಿ ನೀವು ಸರ್ಕಾರಕ್ಕೆ. ಯಾರೊಬ್ರು ಕೂಡ ಕ್ವಶನ್ ಮಾಡ್ತಾ ಇಲ್ಲ. ಎಲ್ಲ ಒಂದ್ ಚಿಕ್ಕ ಪುಟ್ಟ ತಪ್ಪುಗಳಾದಾಗ ಬರ್ತೀರಾ, ಯಾವ್ದಾದ್ರು ವಿಚಾರಗಳಲ್ಲಿ ನೀವು ಸ್ಟ್ರೈಕ್ ಮಾಡ್ತೀರಾ. ಶಾಲೆಗೋಸ್ಕರ ಒಬ್ರು ಕೂಡ ನೀವು ಸ್ಟ್ರೈಕ್ ಮಾಡ್ತಿಲ್ಲ. ನೀವ್ಯಾಕ್ ಮಾಡ್ತಿಲ್ಲ ಅನ್ನುವಕ್ಕ ನಮ್ಗೆ ಯಾವುದೇ ತರದ ಬ್ಯಾಕ್ ಗ್ರೌಂಡ್ ಇಲ್ಲ. ನಾವು ಏನೋ ಒಂದು ಚಿಕ್ಕ ಪುಟ್ಟ ಕಾರ್ಯಕ್ರಮಗಳನ್ನ ಮಾಡ್ಕೊಂಡ್ಬಿಟ್ಟು ಅವೇರ್ನೆಸ್ ಪ್ರೋಗ್ರಾಮ್ನ ನಾವು ಮಾಡ್ತಾ ಇದೀವಿ. ನಿಮ್ಗೆ ಯೋಗ್ಯತೆ ಇದೆ ಅಲ್ವಾ, ಆ ಯೋಗ್ಯತೆ ಇದೆ ಅಲ್ವಾ, ಕಮೆಂಟ್ ಅಲ್ಲಿ ಹಾಕ್ತಿರ್ತೀರಲ್ಲ, ನೀವ್ಯಾಕೆ ಕ್ರಾಂತಿಕಾರಿಗಳಾಗಬಾರ್ದು, ನೀವ್ಯಾಕೆ ಸರ್ಕಾರವನ್ನ ನೀವು ಕ್ವಶನ್ ಮಾಡ್ಬಾರ್ದು ಅಂತಂದ್ಬಿಟ್ಟು ನಿಮ್ ನಿಮ್ಮ ಶಾಲೆಗಳಲ್ಲಿ ನಿಮ್ ಮಕ್ಳು ಈಗ ಏನ್ ಕಮೆಂಟ್ ಇಡ್ತಾ ಇರ್ತಾರಲ್ಲ ಕೆಲವು ಜನ, ಆ ಶಾಲೆ ಹಂಗೆ ಈ ಶಾಲೆ ಹಿಂಗೆ, ನೀವೇನ್ ಮಾಡ್ತೀರಾ? ಎಷ್ಟೋ ಜನ ನಮ್ ತರ ಹೋರಾಟ ಮಾಡೋರ್ನ ಕೆಲಸ ಮಾಡೋರ್ನು ಕೂಡ ಏನು ಏನು ಕ್ವಶನ್ ಮಾಡದೆ ತಮ್ಮ ಪಾಡಿ ತಾವು ಕೆಲಸ ಮಾಡೋರ್ನು ಕೂಡ ನೀವು ಅಲ್ಗಳ್ತಾ ಇರ್ತೀರ. ನಿಮ್ ಮಕ್ಳು ಯಾರು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರಲ್ಲ, ಎಲ್ಲೋ ಒಂದ್ ಕಡೆ ಕೂತ್ಕೊಂಡ್ಬಿಟ್ಟು ನೀವು ಕಮೆಂಟ್ ಇಡ್ತಾ ಇರ್ತೀರ. ಬನ್ನಿ ನೀವು ಕ್ರಾಂತಿಕಾರಿಗಳಾಗೋಣ ನೋಡೋಣ, ಹೋಗ್ಬಿಟ್ಟು ನೀವು ಕ್ವಶನ್ ಮಾಡಿ. ಸರ್ಕಾರಕ್ಕೆ ಕೇಳೋಂತ ಯೋಗ್ಯತೆ ನಿಮ್ಗಿರೋದಿಲ್ಲ, ಆಮೇಲೆ ಬಂದ್ಬಿಡ್ತೀರ. ಈ ತರ ನಾನೀಗ ನಿಂತಿದ್ದೀನಿ, ಎಷ್ಟು ಜನ ನನ್ನಿಂದ ನಿಲ್ತೀರಾ ಬನ್ನಿ, ನೀವು ಎಷ್ಟು ಜನ ನಿಲ್ತೀರಾ ಅಂತಂದ್ಬಿಟ್ಟು ಈಗ ಬರ್ತೀನಿ ನಾನು ಹೊರ್ಗಡೆ. ನಾನು ನಾನು ಮೊದ್ಲೆಲ್ಲ ಒಂದಿಷ್ಟು ಕ್ವಶನ್ ಮಾಡಿ ಮಾಡಿನೇ ಹಿಂದೆ ಸರ್ಕೊಂಡಿದ್ದೀನಿ, ಬ್ಯಾಕ್ ಗ್ರೌಂಡ್ ಇಲ್ದ ಇಲ್ದಿರೋದಕ್ಕೆ. ಕರ್ನಾಟಕದಲ್ಲಿ ಏನೋ ಮಾಡ್ಬೇಕಂದ್ರೆ ಬಲವಾಗಿರೋ ಒಂದು ಬ್ಯಾಕ್ ಗ್ರೌಂಡ್ ಬೇಕು, ಅದಿಲ್ಲ ಅಂದಾಗ ನಮ್ಮಂತ ಎಷ್ಟೋ ಹೋರಾಟಗಾರರು ಹಿಂದೆ ಸರ್ಕೊಂಡ್ಬಿಡ್ತೀವಿ. ಏನೋ ಒಂದ್ ಚಿಕ್ಕ ಪುಟ್ಟ ಒಳ್ಳೆ ಕೆಲಸ ಮಾಡಕ್ ಬರ್ತಾರನ್ನ ಅದಕ್ಕೂ ಒಂದಿಷ್ಟು ಏನೋ ಒಂದ್ ತಂದಿಡೋದು. ಬನ್ನಿ ನೀವೆಲ್ಲ ಎಷ್ಟು ಜನ ಬರ್ತೀರಾ ನನ್ನಿಂದ, ಎಷ್ಟು ಕರ್ನಾಟಕ ರಾಜ್ಯದಲ್ಲಿ ಎಷ್ಟೆಷ್ಟು ಶಾಲೆಗಳಿದ್ವು, ಆ ಶಾಲೆಗಳಲ್ಲಿ ಏನೇನು ಕುಂದು ಕೊರತೆಗಳಿದ್ವು ಎಲ್ಲರೂ ಹೋಗ್ಬಿಟ್ಟು ನೂಕು ನುಗ್ಲು ಮಾಡ್ಬಿಟ್ಟು ಅಲ್ಲಿ ಕೇಳಿ ನೀವು, ಅಲ್ಲಿ ಅಲ್ಲಿ ವ್ಯವಸ್ಥೆನ ನೀವು ನೀವು ಕೇಳಿ, ನೀವು ಯಾಕೆ ಈ ತರ ಆಯ್ತು, ಇಷ್ಟು ಬಂದಿತ್ತು, ಏನಾಯ್ತು ಅದನ್ನ ಕೇಳಿ ನೀವು. ಆ ಪ್ರಯತ್ನ ನೀವು ಯಾರು ಮಾಡ್ತಿಲ್ಲ.